ಕೋಲಾರದಲ್ಲಿ ಅಂತರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆಯನ್ನು ನಡೆಸಲಾಯಿತು. ಕೋಲಾರ ಜಿಲ್ಲಾಡಳಿತದಿಂದ ಯೋಗ ದಿನಾಚರಣೆ ಮಾಡಲಾಗಿದೆ. ನೂತನ ಸಂಸದ ಮಲ್ಲೇಶ್ ಬಾಬು ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋವಿಂದರಾಜು ಈ ಒಂದು ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದು, ಕೋಲಾರ ನಗರದ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಯೋಗ ದಿನಾಚರಣೆ ನಡೀತಿದೆ. ಕೆಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಉಸ್ತುವಾರಿ ಸಚಿವರು, ಶಾಸಕರು ಎಲ್ಲರೂ ಕೂಡ ಗೈರಾಗಿದ್ದು, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿ ಸಾವಿರಾರು ಜನ ವಿದ್ಯಾರ್ಥಿಗಳು ಮತ್ತು ಯೋಗ ಪಟುಗಳು ಈ ಒಂದು ಅಂತಾರಾಷ್ಟ್ರೀಯ ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ.
ಪೂರಕ, ರೇಚಕ ಪೂರಕ. ಮತ್ತೊಮ್ಮೆ ರೇಚಕ ಪೂರಕ, ರೇಚಕ ಪೂರಕ, ರೇಚಕ ಪೂರಕ, ರೇಚಕ ಪೂರಕ. ನಿಧಾನವಾಗಿ ಕೈಗಳನ್ನ ರೇಚಕ ಪೂರಕ, ರೇಚಕ ಪೂರಕ. ಮತ್ತೊಮ್ಮೆ ರೇಚಕ ಪೂರಕ. ನಿಧಾನವಾಗಿ ಕೈಗಳನ್ನು ಇಳಿಸ್ಕೊಳ್ತೇವೆ, ತಲೆಯನ್ನು ತುಸು ಬಾಗಿಸ್ತೇವೆ, ಕಣ್ಣನ್ನು ಮುಚ್ತೇವೆ.
ಆಸನದಲ್ಲಿ ಕುಳಿತುಕೊಳ್ಳಿ. ಈಗ ಎರಡು ಕೈಗಳ ಒಟ್ಟಿಗೆ ಹತ್ತಿರ ತಗೊಂಡು ಬನ್ನಿ. ಭದ್ರಕೋನಾಸನ. ಇದರ ಲಾಕ್ ಮಾಡಿ ನೋಡ, ಇನ್ನಷ್ಟು ಹತ್ರ ತಗೊಳ್ಳಿ. ಬೆನ್ನು ನೇರ ಮಾಡಿ. ಇಲ್ಲಿ ನೋಡಿ ಎಷ್ಟು ಬೆನ್ನು ನೇರ ಇದೆ, ಮಕ್ಕಳು ಎಷ್ಟು ಸೈಲೆಂಟ್ ಆಗಿದ್ದಾರೆ. ಹಾಗೆ ಎರಡು ಕೈ ಮುಂದೆ, ಉಸಿರು ತಗೊಳ್ತಾ ಹಾಗೇ ಕಾಲ್ ಜಾರಿಸಿ ನಿಧಾನಕ್ಕೆ ಕೈ ಇಳಿಸ್ಕೊಳ್ಳೋಣ. ಹಾಗೆ ನಿಧಾನಕ್ಕೆ ಬಲಗಾಲು ವಜ್ರಾಸನ, ಎಡಗಾಲು ವಜ್ರಾಸನ. ನಿಮ್ಗೆಲ್ರಿಗೂ ವಜ್ರ ಅಂದ್ರೆ ತುಂಬಾ ಇಷ್ಟ ಅನ್ಕೊಳ್ತೀನಿ. ಅದಕ್ಕೆ ನೀವು ವಜ್ರದಷ್ಟು ಗಟ್ಟಿ ಆಗ್ಬೇಕು, ವಜ್ರದಷ್ಟು ಒಳಪನ್ನು ಹೊಂದಿದ್ರೆ ಈ ಆಸನ ಮಾಡಿ ರೆಗ್ಯುಲರ್ ಆಗಿ. ಎಲ್ರು ತುಂಬಾ ಚೆನ್ನಾಗಿ ಮಾಡಿದಿರಿ. ಈಗ ಎರಡು ಹಸ್ತಗಳನ್ನ ಈ ರೀತಿಯಾಗಿ ಮಂಡಿ ಮೇಲೆ ಇಟ್ಕೊಳ್ಳಿ, ಬೆನ್ನೇರ ಮಾಡಿ, ಮೃದುವಾಗಿ ಕಣ್ಣು ಮುಚ್ಚಿ ವಜ್ರದಷ್ಟು ಗಟ್ಟಿ ಆಗ್ತಾ ಇದ್ರಿ ನೀವು. ಹಾಗೆ ನಿಧಾನಕ್ಕೆ ಕಣ್ಣು ಓಪನ್ ಮಾಡಿ, ಹಾಗೆ ಎರಡು ಕೈ ತರ ಮುಂದೆ ತಗೊಂಡ್ ಬನ್ನಿ, ಹಾಗೇ ಮಂಡಿ ಮೇಲೆ ಬನ್ನಿ. ಸೌಂದರ್ಯ ಆಸನ. ಮುಖಕ್ಕೆ ಬೇರೆ ಬೇರೆ ಕ್ರೀಮ್ಗಳೆಲ್ಲ ಹಚ್ಕೊಳ್ತೀರಲ್ಲ, ಈ ಆಸನ ಮಾಡಿದ್ರೆ ಯಾವುದೇ ರೀತಿ ಕ್ರೀಮ್ ಹಚ್ಕೊಳ್ಳಂಗಿಲ್ಲ. ಹಾಗೆ ನಿಧಾನಕ್ಕೆ ಎರಡು ಕೈ ತರ ಸೊಂಟಕ್ಕೆ ಇಟ್ಕೊಳ್ಳಿ, ಸೊಂಟಕ್ಕೆ ಇಟ್ಕೊಳ್ಳಿ. ಅಲ್ಲೇ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಹಿಂದೆ ಬಾಗಿ ಬಾಗಿ. ಸೌಂದರ್ಯಾಸನ. ಮುಖದಲ್ಲಿ ಗ್ಲಾಮರ್ ಹೆಚ್ಚಾಗ್ತಾ ಇದೆ, ಕಾಂತಿ ಹೆಚ್ಚಾಗ್ತಾ ಇದೆ. ಹಾಗೇ ನಿಧಾನಕ್ಕೆ ನೇರ. ಇನ್ನೂ ಜಾಸ್ತಿ ಹೆಚ್ಚಾಗ್ಬೇಕಾ? ಆಯ್ತು, ಎರಡು ಉಸಿರು ತಗೊಳ್ತಾ ಎರಡು ಕೈ ಮೇಲೆ. ಹಾಗೆ ನಿಧಾನಕ್ಕೆ ಬಲಗಡೆಯಿಂದ ನಿಮ್ಮ ಬಲಗಾಲಿನ ಹಿಂಬಡಿ ಇಟ್ಕೊಳ್ಳಿ, ಎಡಗೈಯಿಂದ ಎಡಗಾಲನ ಹಿಂಬಡಿ ಇಟ್ಕೊಳ್ಳಿ. ಹಾಗೆ ತಲೆ ಹಿಂದೆ ಹಾಕಿ ಸೌಂದರ್ಯಾಸನ.
ಹಾಗೆ ಉಸಿರು ತಗೊಳ್ತಾ ಬಲಗೈ ನೇರ, ಎಡಗೈ ನೇರ, ಹಾಗೆ ನಿಧಾನಕ್ಕೆ ವಜ್ರ.